ಹಸಿರು ಹೊಲದ ಮಧ್ಯೆ ಬೆಲ್ಲ ಎಂಬ ಹೆಸರಿನ ಮೊಲ ವಾಸಿಸುತ್ತಿತ್ತು. ಚಿಗುರಿದ ಹುಲ್ಲಿನ ಮೆತ್ತನೆ ಸ್ಪರ್ಶ, ಹಗಲಿನ ಸೂರ್ಯನ ಹೊಳೆಯು ಮತ್ತು ತಂಗಾಳಿಯ ನಂಟು ಮೊಲಕ್ಕೆ ಅಪ್ರತಿಮ ಸಂತೋಷ ನೀಡಿದ್ದವು. ಅದು ದಿನವಿಡೀ ಬೆಟ್ಟದ ನಾಡುಗಳಲ್ಲಿ ಓಡಾಡುತ್ತಾ, ಹಾರಿ ಬರುವ ಹಕ್ಕಿಗಳ ಜೊತೆ ಪಿಸುಗುಡುತ್ತಾ ಸಮಯ ಕಳೆಯುತ್ತಿತ್ತು. ಒಮ್ಮೆ ಸಂಜೆಯ ವೇಳೆ ಬೆಲ್ಲ ಬೆಟ್ಟದ ಅಂಚಿನ ಹತ್ತಿರ ಹಾದುಹೋಗುತ್ತಿತ್ತು. ಅಲ್ಲಿ ಒಂದು ಬೀದಿ ನಾಯಿ ದುಃಖಭರಿತ ನೋಟದಿಂದ ಕುಳಿತಿತ್ತು. ಅದರ ಕಣ್ಣುಗಳಲ್ಲಿ ನೋವಿನ ಛಾಯೆ, ದೇಹದಲ್ಲಿ ಹತಾಶೆಯ ಭಾವ. ಮೊಲ ಹತ್ತಿರ ಹೋದಾಗ ನಾಯಿ ಮೆಲ್ಲಗೆ ನಕ್ಕಿತು, ಆದರೆ ನೋವಿನಿಂದ ಬಳಲುತ್ತಿದ್ದುದು ಸ್ಪಷ್ಟವಾಗಿತ್ತು. ನಿನಗೆ ಏನಾಯಿತು ಎಂದು ಮೊಲ ಕಾಳಜಿಯಿಂದ ಕೇಳಿತು. ನಾಯಿ ತಲೆ ಕುಗ್ಗಿಸಿ ದುಃಖಭರಿತ ಸ್ವರದಲ್ಲಿ ಉತ್ತರಿಸಿತು, ನನ್ನ ಕಾಲು ಮುರಿದು ಹೋಗಿದೆ. ಓಡಲು ಸಾಧ್ಯವಿಲ್ಲ, ಇನ್ನು ಊಟವನ್ನು ಸಹ ಹುಡುಕಲಾಗದೆ ದಿನ ಕಳೆದಂತೆ ಶಕ್ತಿಯೂ ಕಡಿಮೆಯಾಗುತ್ತಿದೆ. ಮೊಲಕ್ಕೆ ನಾಯಿಯ ಸ್ಥಿತಿ ಕಂಡು ಮನಸ್ಸು ಕರಗಿತು. ಅದು ತಕ್ಷಣ ನೆರವಿಗೆ ಓಡಿತು. ಸಮೀಪದ ಅರಣ್ಯಕ್ಕೆ ಹೋಗಿ ಔಷಧೀಯ ಗಿಡಗಳನ್ನು ತಂದು ನಾಯಿಯ ಕಾಲಿಗೆ ಮೃದುವಾಗಿ ಲೇಪಿಸಿತು ಹಾಗೂ ಪ್ರತಿದಿನವೂ ಅದು ನಾಯಿಗೆ ಆಹಾರ ತಂದು ಕೊಡುತ್ತಿತ್ತು ಮತ್ತು ಅದರ ಚೇತರಿಕೆಗೆ ಸಹಾಯ ಮಾಡಿತು. ಕೆಲವೇ ದಿನಗಳಲ್ಲಿ ನಾಯಿ ಮತ್ತೆ ಸ್ಥಿರವಾಗಿ ನಿಂತು ನಡೆಯಲು ಪ್ರಾರಂಭಿಸಿತು. ಕೆಲವು ವಾರಗಳ ನಂತರ ಒಮ್ಮೆ ರಾತ್ರಿ ಹೊತ್ತಿನಲ್ಲಿ ಮೊಲ ಹೊಲದಲ್ಲಿ ಆಹಾರ ಹುಡುಕುತ್ತಿದ್ದಾಗ ಅನಿರೀಕ್ಷಿತವಾಗಿ ಅರಣ್ಯದಿಂದ ಒಂದು ಕ್ರೂರ ತೋಳ ದಾಳಿ ಮಾಡಿತು. ಮೊಲ ದಿಕ್ಕಾಪಾಲಾಗಿ ಓಡಿತು, ಆದರೆ ಕತ್ತಲಿನಲ್ಲಿ ಅದು ಎಲ್ಲಿ ಹೋದರೂ ತೋಳ ಅದನ್ನು ಹಿಂಬಾಲಿಸುತ್ತಲೇ ಇತ್ತು. ಮೊಲ ಭಯದಿಂದ ತಲ್ಲಣಗೊಂಡಿತು. ಅದಕ್ಕೆ ತಪ್ಪಿಸಿಕೊಳ್ಳಲು ಯಾವ ದಾರಿ ಇಲ್ಲ ಎಂದು ಅನಿಸುತ್ತಿತ್ತು. ಹಠಾತ್ ಒಂದು ಗಂಭೀರ ಬೊಗಳು ಧ್ವನಿ ಕೇಳಿಸಿತು. ಮೊಲ ತಿರುಗಿ ನೋಡಿದಾಗ ಅದು ತನ್ನ ಹಳೆಯ ಸ್ನೇಹಿತ ಬೀದಿ ನಾಯಿಯಾಗಿತ್ತು. ನಾಯಿ ತನ್ನ ಸಮಸ್ತ ಶಕ್ತಿಯಿಂದ ತೋಳದ ಎದುರು ಧೈರ್ಯದಿಂದ ನಿಂತಿತ್ತು. ಅದರ ಗಂಭೀರ ಗರ್ಜನೆ ತೋಳವನ್ನು ಬೆದರಿಸುತ್ತಿತ್ತು. ನಾಯಿಯ ದೃಢತೆಯ ಮುಂದೆ ತೋಳ ಮತ್ತಷ್ಟು ಹಿಂಜರಿಯಿತು. ಕೊನೆಗೂ ಅದು ಹಿಂದೆ ಸರಿದು ಕತ್ತಲಿನೊಳಗೆ ಅದೃಶ್ಯವಾಯಿತು. ಮೊಲ ನಿಟ್ಟುಸಿರು ಬಿಟ್ಟು, ನೀನು ನನ್ನ ಪ್ರಾಣ ಉಳಿಸಿದೆ ಎಂದು ಸಂತೋಷದಿಂದ ಚಿಮ್ಮಿತು. ನಾಯಿ ನಗುತ್ತಾ ಹೇಳಿತು, ನೀನು ಮೊದಲು ನನಗೆ ಸಹಾಯ ಮಾಡಿದ್ದೆ, ಈಗ ನಾನು ನನ್ನ ಸ್ನೇಹಿತನಿಗೆ ಸಹಾಯ ಮಾಡಿದ್ದೇನೆ. ಅಂದಿನಿಂದ ಮೊಲ ಮತ್ತು ನಾಯಿ ಪ್ರಾಣ ಸ್ನೇಹಿತರಾಗಿದ್ದರು. ಅವರು ದಿನವಿಡೀ ಜಗಳವಾಡಿ, ಆಟವಾಡಿ, ಆಪ್ತ ಸಂಬಂಧವನ್ನು ಹಂಚಿಕೊಳ್ಳುತ್ತಾ ಕಾಡಿನ ಬದುಕಿನಲ್ಲಿ ತಮ್ಮದೇ ಆದ ಹಾದಿ ಕಂಡುಕೊಂಡರು. ಈ ಕತೆ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಲು ಮರೆಯಬೇಡಿ. ಧನ್ಯವಾದಗಳು.